ಹಾಯ್ ಆಲ್, ನಮಸ್ಕಾರ. Welcome back to ಮತ್ತೊಂದು ಹೊಸ ವ್ಲಾಗ್. ಇವತ್ತು ಸೆಕೆಂಡ್ ಟೈಮ್ ನಾನು ಗ್ರೋಸರೀಸ್ ತರಕ್ಕೆ ಹೋಗ್ತಾ ಇದ್ದೀನಿ ಈ ಮಂತಲ್ಲಿ. Because ಈ ಮಂತಲ್ಲಿ ಮಿತ್ತು ಹಾಗೆ ಅವ್ರ ಡ್ಯಾಡಿದು birthday ಇದೆ. ಅದಕ್ಕೋಸ್ಕರ ಸ್ವಲ್ಪ ಬೆಡ್ ಸ್ಪ್ರೆಡ್ ಎಲ್ಲ ತೊಗೋಬೇಕಿತ್ತು ಹೊಸದಾಗಿ. ಸೊ ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಆ್ಯಂಡ್ ನಾನು ಇವಾಗ ವೇರ್ ಮಾಡಿರೋ ಜಾಕೆಟ್, ನಾನು ಮೊನ್ನೆ ಡೆಕೆತ್ಲಾನಲ್ಲಿ ತೊಗೊಂಡೆ 2000 ಕೊಟ್ಟಂತ ಹೇಳಿದ್ನಲ್ಲ, ಅದೇ ಜಾಕೆಟ್. ಇವಾಗ ತುಂಬ ರಿಗ್ರೆಟ್ ಆಗ್ತಾ ಇದೆ, because ಅಲ್ಲಿ ತುಂಬ ವೆರೈಟೀಸ್ ಆಫ್ ಕಲರ್ಸ್ ಇತ್ತು. ನಾನು ಯಾವುದು ಕಲರ್ನ ಚೂಸ್ ಮಾಡ್ಕೊಳ್ದಿರ ವೈಟ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು ಅಂತ 2000 ಸ್ಪೆಂಡ್ ಮಾಡಿ ವೈಟ್ ತೊಗೊಂಡೆ. ಆ್ಯಂಡ್ ಇದು ಜಸ್ಟ್ 2 ಟೈಮ್ಸ್ ವೇರ್ ಮಾಡಿದ್ದೀನಿ, ಇಷ್ಟು ಡರ್ಟಿ ಆಗಿದೆ ಅಂದರೆ ಇದು ಮಷಿನಲ್ಲಿ ಕೂಡ ವಾಶ್ ಮಾಡೋಕ್ಕಾಗಲ್ಲ, ಹ್ಯಾಂಡ್ ವಾಶ್ ಮಾಡಬೇಕು. ಆ್ಯಂಡ್ ಇನ್ನು ನಾನು ಗೊತ್ತಲ್ಲ, ಸಖತ್ ಲೇಜಿ, ಹ್ಯಾಂಡ್ ವಾಶ್ ಮಾಡೋದೆಲ್ಲ ಆಗಲ್ಲ. ಬಟ್ ಸ್ಟಿಲ್ ಇವಾಗ ಒಂದು ಸಾರಿ ವಾಶ್ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಇನ್ಮೇಲೆ ಏನಿದ್ರು ಒನ್ ಪೀಸ್ ಜೊತೆ ಪೇರ್ ಮಾಡಿ ಹಾಕ್ಕೊಳ್ತೀನಿ, ಡೈಲಿ ಯೂಸ್ಗಂತೂ ಹಾಕೊಳ್ಳೋದೇ ಇಲ್ಲ. ಸೊ ಇವಾಗ ಟುವರ್ಡ್ಸ್ ದೇವನಹಳ್ಳಿ, ಅಲ್ಲೇ ಇರೋದಲ್ವ ನಮ್ಮ ಡಿಮಾರ್ಟು, I mean DMart ಅಲ್ಲೇ ಇರೋದು. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ವಿ. ಆ್ಯಂಡ್ ಆನ್ the way ಹೋಗಬೇಕಿದ್ರೆ ನನಗೆ ಈ ಕಾರ್ ತುಂಬಾ ಇಷ್ಟ ಆಗ್ತಿತ್ತು, ಬ್ಲ್ಯಾಕ್ ಕಲರ್ದು. I think Tata ಅವ್ರದ್ದು ಅಂದ್ಕೊತೀನಿ, ಗೊತ್ತಿಲ್ಲ, ನಾನು ಅಷ್ಟೊಂದು ಅಬ್ಸರ್ವ್ ಮಾಡಲಿಲ್ಲ. ಸೊ ಹಸ್ಬೆಂಡ್ಗೆ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ನಾವು ಇದೇ ಕಾರ್ ತೊಗೊಳ್ಳೋಣ, ಅದೇ ಕಾರ್ ತೊಗೊಳ್ಳೋಣ ಅಂತ. ಬಜೆಟ್ ಮಾತ್ರ ಇಲ್ಲ, ಸುಮ್ಮನೆ ಹೇಳೋದಕ್ಕೆ ಯಾರು ದುಡ್ಡು ಕೊಡಬೇಕಲ್ಲ. ಸೊ ಹೇಳ್ತಾ ಇದ್ದೆ, ಹಾಗೆ ಹೋಗ್ತಾ ಇದ್ವಿ. ಆ್ಯಂಡ್ ಬ್ಯಾಂಗ್ಳೂರಲ್ಲೇ ಎವ್ರಿ 2 ಡೇಸ್ ಒನ್ಸು ಮಳೆ ಆಗ್ತಾನೇ ಇದೆ. ವೆದರ್ ಯಾವಾಗ ಹೆಂಗಿರುತ್ತೋ ಗೊತ್ತೇ ಆಗ್ತಿಲ್ಲ. ಸೊ ಮತ್ತು ಆ್ಯಸ್ ಯೂಶ್ವಲ್ ಟ್ರಾಫಿಕ್ ಇತ್ತು, because road ಮಾಡ್ತಿದ್ದಾರೆ. ನೆನ್ನೆ ವ್ಲಾಗಲ್ಲೇ ಹೇಳಿದ್ದೀನಿ ಯಾಕಿಷ್ಟು ಟ್ರಾಫಿಕ್ ಆಗ್ತಾ ಇದೆ ಅಂತ. ದೇವನಹಳ್ಳಿಲಿರೋ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ತುಂಬಾ ಟ್ರಾಫಿಕ್ ಆಗ್ತಾಯಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಟ್ರಾಫಿಕ್ನ ನೋಡಿಕೊಂಡು ಹಾಗೆ ಅಕ್ಕಪಕ್ಕ ಬೊಂಬೆ ಎಲ್ಲ ಮಾರ್ತಿರ್ತಾರೆ ದೇವನಹಳ್ಳಿ ಹತ್ರ, ಅದು ಕೂಡ ಎಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಫಸ್ಟು ಹೊಟ್ಟೆ ಹಸ್ವಾಗಿತ್ತು ಅಂತ ರಾಜ್ ದಮ್ ಬಿರಿಯಾನಿಗೆ ಹೋದ್ವಿ. ಫಸ್ಟು ನಾವು ಡಿಮಾರ್ಟ್ಗೆ ಹೋಗೋಣ ಅಂದ್ಕೊಂಡೇ ಇದ್ವಿ, ಬಟ್ ಸಡನ್ನಾಗಿ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿ, ಅಂದರೆ ಫಸ್ಟು ಊಟ ತಿಂದ್ಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ, ಮಳೆ ಆಗ್ತಾಯಿದೆ, ಬಿಸಿ ಬಿಸಿ ಕುಷ್ಕ ಹಾಗೆ ಚಿಕನ್ ಬಿರಿಯಾನಿ ಜೊತೆಗೆ ಕಬಾಬ್ ತಿನ್ನೋಣ ಅಂತ ಹೋದ್ವಿ. ನಾನು ಕುಷ್ಕ ಮತ್ತು ಕಬಾಬ್ನ ತಿಂದೆ, ಆ್ಯಂಡ್ ಹಸ್ಬೆಂಡ್ ಬಿರಿಯಾನಿ ಮತ್ತು ಕಬಾಬ್ ತಿಂದರು. ಇನ್ನು ನಮ್ಮ ಚೆರಿ ಅಂತೂ ಎಷ್ಟು ದೊಡ್ಡವನಾಗ್ತಾ ಇದ್ದಾನಂದರೆ ನೋಡಿ ನೋಡ್ತಾ 1.5 ಇಯರ್ ನಿಯರ್ ಆಗೇ ಬಿಟ್ನು. ಆ್ಯಂಡ್ ಇವಾಗ ನಾನು ಹಾಯ್ ಹೇಳಿದರೆ ಅವನು ಕೂಡ ಹಾಯ್ ಹೇಳ್ತಾನೆ. ಹಾಗೆ ಇಲ್ಲೊಬ್ಬರು ಅಂಕಲ್ ಬಂದು ಅವ್ನು ಮಾತಾಡಿಸ್ತಾ ಇದ್ದರು, ಅವ್ರ ಜೊತೆನೇ ಮಾತಾಡ್ಕೊಂಡಿದ್ದ. ಆ್ಯಂಡ್ ಇವತ್ತು ಸಂಡೇ ಆಗಿರೋದ್ರಿಂದ ಡಿಮಾರ್ಟಲ್ಲಿ ತುಂಬಾ ರಶ್ ಇರುತ್ತೆ, ಮುಂಚೆನೇ ಗೊತ್ತಿತ್ತು. ನೋಡೋಣ ಕಾರ್ ಪಾರ್ಕ್ ಮಾಡೋಕ್ಕಾದರೆ ಮಾಡೋಣ, ಇಲ್ಲಾಂದರೆ ಆಚೆನೇ ನಿಲ್ಲಿಸೋಗೋಣ ಅಂದ್ಕೊಂಡು ಹೋದೆ. ಸೊ ನಾನು ಅಂದ್ಕೊಂಡಂಗೆ ಆಯಿತು, ಕಾರ್ ಒಳಗಡೆ ಹೋಗಲಿಲ್ಲ, ನಾನಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಸ್ಬೆಂಡು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಅಂತ ಹೇಳಿದರು. ಆ್ಯಂಡ್ ನಾನು ಚೆರಿ ಮುಂದೆ ಮುಂದೆ ಹೋಗಿ ಒಂದು ಟ್ರಾಲಿ ತೊಗೊಂಡು ನಮಗೇನೆಲ್ಲ ಬೇಕಿತ್ತು ಅದು ಹಾಕ್ಕೊಂಡಿದ್ದಾಯಿತು. ಆ್ಯಂಡ್ ಇದೆಲ್ಲ ನಾನು ತೊಗೊಂಡಿರೋ ಗ್ರಾಸರೀಸ್ ಇವಾಗ ಡಿಮಾರ್ಟಿಂದ ಆಚೆ ತೊಗೊಂಡು ಬಂದು ಮತ್ತು ಹಸ್ಬೆಂಡ್ಗೋಸ್ಕರ ವೇಟ್ ಮಾಡ್ತಾಯಿದ್ದೀನಿ. ಕಾರು ತುಂಬ ದೂರನೇ, ಅಂದರೆ ಆಲ್ಮೋಸ್ಟ್ ಒಂದು 200 ಮೀಟರ್ ದೂರ ಪಾರ್ಕ್ ಮಾಡಿದರು. ಸೊ ತೊಗೊಂಬರೋವರೆಗೂ ವೇಟ್ ಮಾಡಿ ಕಾರಲ್ಲೆಲ್ಲ ಪಿಲ್ ಮಾಡ್ಕೊಂಬಂದೆ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಇದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ನಾವು ಮನೆಗೆ ಬರೋಷ್ಟೊತ್ತಿಗೆ ಈವ್ನಿಂಗ್ ಆಗೋಗಿತ್ತು. ಸೊ ಆ ಟೈಮಲ್ಲೆಲ್ಲ ರಿಮೂವ್ ಮಾಡೋಕ್ಕಾಗಲ್ಲ ಮಕ್ಕಳ ಜೊತೆ ಅಂದ್ಕೊಂಡು. ಇನ್ನು ಜಾಸ್ತಿ ಸ್ನ್ಯಾಕ್ಸ್ ಐಟಮ್ಸ್ ತೊಗೊಂಬಂದಿರ್ತೀನಿ. ಮಿತ್ತು ಸ್ಕೂಲ್ಗೆ ಸ್ನ್ಯಾಕ್ಸ್ ಕೊಡಬೇಕಲ್ವ, ಸೊ ಅವನಿಗೋಸ್ಕರ ಈ ಚಿಪ್ಸು ಸ್ನ್ಯಾಕ್ಸ್ ಏನೇನೋ ತೊಗೊಂಡು ಬಂದಿದ್ದೆ. ಅದೆಲ್ಲ ಅದರದ್ರ ಬಾಕ್ಸಲ್ಲಿ ಆರ್ಗನೈಸ್ ಮಾಡಿ ಇಡ್ತಾಯಿದ್ದೀನಿ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು, ಗ್ರಾಸರೀಸ್ ಇರೋದು ಮಾತ್ರ 2ರಿಂದ 3 ಬ್ಯಾಗ್. ಬಟ್ ಇಷ್ಟೇ ಗ್ರಾಸರಿಗೆ ನಾನು 5700 ರುಪೀಸ್ನ ಪೇ ಮಾಡಿದ್ದೀನಿ. ಬಿಲೀವ್ ಮಾಡೋಕ್ಕಾಗಲ್ಲ. ಬಟ್ ಒಂದಿಷ್ಟು ಐಟಮ್ಸ್ ಲೈಕ್ ಏರಿಯಲ್ ಇವೆಲ್ಲ ತುಂಬ ಜಾಸ್ತಿ ಪ್ರೈಸ್ ಇರುತ್ತೆ. ಸೊ ಮಷಿನ್ ಇರೋರಿಗೆ ಏರಿಯಲ್ ಅಂತೂ ಕಂಪಲ್ಸರಿ ಬೇಕೇ ಬೇಕು, ಕಂಫರ್ಟ್ ಕೂಡ ಬೇಕು. ಸೊ ಅವಕ್ಕೆಲ್ಲ ಪೇ ಮಾಡಲೇಬೇಕು, ಬೇರೆ ಆಪ್ಷನ್ ಇರಲ್ಲ. ಬೇರೆ ಯಾವುದ್ರಲ್ಲಾದರೂ ಕಂಜೂಸ್ ಮಾಡ್ಬೋದು, ಅದರಲ್ಲೆಲ್ಲ ಮಾಡೋಕ್ಕಾಗಲ್ಲ. ಮಷಿನ್ ಕೂಡ ಕೆಟ್ಟೋಗ್ಬಿಡತ್ತೆ ಲೋ ಕ್ವಾಲಿಟಿ ಲಿಕ್ವಿಡ್ಸ್ನ ಯೂಸ್ ಮಾಡಿದರೆ. ಸೊ ಅದಕ್ಕೆ ಏನೇನು ನೆಸೆಸರಿ ಇತ್ತು ಅದು ತೊಗೊಂಬಂದೆ. ಹಾಗೆ ನೆಕ್ಸ್ಟ್ ಡೇ ಮತ್ತೆ ಹೊಲದ ಹತ್ರ ಹೋಗಬೇಕಿತ್ತು, ಮತ್ತೆ ತೆನೆ ಒಣಗಿಸ್ಬೇಕಿತ್ತು, ಅದೇ ಕೆಲಸ ಇರುತ್ತಲ್ವ. ಸೊ ಅದಕ್ಕೋಸ್ಕರ ಮತ್ತೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ನಾವು ಹೋದ ತಕ್ಷಣ ಮಳೆ ಬಂತು ಅಂತ ಒಣಗಕ್ಕೆ ಹಾಕಿರೋ ತೆನೆನೆಲ್ಲ ಮುಚ್ಚಿಬಿಟ್ಟು ಮನೆಗೆ ಬಂದು ನಾನಿಲ್ಲಿ ಬೇಳೆ ಪಾಯಸ, ಚಪಾತಿ, ಸಬ್ಬಕ್ಕಿ ಪಲ್ಯ, ಹಾಗೆ ಸ್ವಲ್ಪ ಸಲಾಡ್ ಮತ್ತು ಮೊಸರು, ಚಟ್ನಿ ಪುಡಿನ ಅಡುಗೆ ಮಾಡಿದ್ದೆ. ಅದೆಲ್ಲ ತಿಂದಾದಮೇಲೆ ಹಸ್ಬೆಂಡ್ ಬರ್ತಡೇಗಂತ ಸ್ವಲ್ಪ ಸರ್ಪ್ರೈಸಸ್ನ ರೆಡಿ ಮಾಡೋದಿತ್ತು. ಸೊ ಅದೆಲ್ಲ ಮಾಡ್ತಾಯಿದ್ದೆ. ಇದಾಗಿತ್ತು ಇವತ್ತಿನ blog. Thank you so much for watching.